ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ನಾನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನೀವೆಲ್ಲರೂ ಕ್ಷೇಮವಾಗಿ ಸಂತೋಷವಾಗಿದ್ದೀರಿ ಎಂಬುದಾಗಿ ಕ್ರಿಸ್ತನಲ್ಲಿ ನಂಬುತ್ತಾ ಇದ್ದೇನೆ. ನಿಮ್ಮೆಲ್ಲರಿಗಾಗಿ ನಾವು ಸತತವಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ದೇವರು ಒಳ್ಳೆಯವರಾಗಿದ್ದಾರೆ. ನಮ್ಮ ಸಂಗಡ ಮಾತನಾಡುವ ಅದೇ ದೇವರು ನಿಮ್ಮ ಸಂಗಡ ಕೂಡ ಇದ್ದು ನಿಮ್ಮ ಮನೆ, ನಿಮ್ಮ ಕುಟುಂಬ, ನಿಮ್ಮ ಊರು, ನಿಮ್ಮ ಕಡೆಗಳಲ್ಲಿ ಬಂದು ದೇವರು ಕಾರ್ಯ ಮಾಡುವ ದೇವರಾಗಿದ್ದಾರೆ. ಅದು ಸತ್ತು ಹೋಗಿರುವ ಪರಿಸ್ಥಿತಿಯಾಗಿರಬಹುದು ಅಥವಾ ಹೂಣಲ್ಪಡುವಂತಹ ಪರಿಸ್ಥಿತಿಯಾಗಿರಬಹುದು. ಅದನ್ನು ಕೂಡ ದೇವರು ಸರಿ ಮಾಡಿ ಅದನ್ನು ಅದರಿಂದ ಬಿಡಿಸಿ ಜೀವ ಕೊಟ್ಟು ಮತ್ತೆ ನಿಮ್ಮನ್ನು ಎಬ್ಬಿಸಿ ಜೀವಂತವಾಗಿ ನಿಮ್ಮ ಸತ್ತು ಹೋಗಿರುವ ಪರಿಸ್ಥಿತಿಗಳನ್ನು ಜೀವಂತವಾಗಿ ಎದ್ದು ಬರುವಂತೆ ಮಾಡುವ ದೇವರಾಗಿದ್ದಾರೆ. ಅಸಾಧ್ಯವು ಮುಗಿದು ಹೋಯಿತು ಎಂಬುದಾಗಿ ಅಂದುಕೊಳ್ಳುವ ಪ್ರತಿಯೊಂದು ವಿಚಾರದಲ್ಲೂ ದೇವರು ಹೊಸ ಕಾರ್ಯವನ್ನು ಮಾಡಿ ಒಂದು ಪ್ರಾರಂಭವನ್ನು ಕೊಡುವ ದೇವರಾಗಿದ್ದಾರೆ. ಅಂತಹ ಕಾರ್ಯವನ್ನು ಇವತ್ತು ಕೂಡ ನಾವು ನೋಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆಯ ಪುಸ್ತಕ 7ನೇ ಅಧ್ಯಾಯ 11ರಿಂದ ನಾವು ಓದುವಾಗ ಅಲ್ಲಿ ಒಂದು ಘಟನೆಯನ್ನು ನಾವು ನೋಡಬಹುದು. 12ನೇ ವಾಕ್ಯ ಈ ರೀತಿಯಾಗಿ ಹೇಳುತ್ತಾ ಇದೆ. ಅಲ್ಲಿ ಆತನು ಊರಬಾಗಿಲಿನ ಹತ್ತಿರಕ್ಕೆ ಬಂದಾಗ ಸತ್ತು ಹೋಗಿದ್ದ ಒಬ್ಬನನ್ನು ಹೊರಗೆ ತರುತ್ತಿದ್ದರು. ಇವನು ತನ್ನ ತಾಯಿಗೆ ಒಬ್ಬನೇ ಮಗನು. ಆಕೆಯು ಗಂಡ ಸತ್ತವಳಾಗಿದ್ದಳು. ಆಕೆಯ ಸಂಗಡ ಗ್ರಾಮಸ್ಥರು ಅನೇಕರಿದ್ದರು. ಸ್ವಾಮಿಯು ಆಕೆಯನ್ನು ಕಂಡು ಕನಿಕರಿಸಿ ಅಳಬೇಡ ಎಂದು ಆಕೆಗೆ ಹೇಳಿ ಚಟ್ಟದ ಹತ್ತಿರಕ್ಕೆ ಹೋಗಿ ಅದನ್ನು ಮುಟ್ಟಲು ಹೊತ್ತುಕೊಂಡವರು ನಿಂತರು. ಆಗ ಆತನು, ಯವನಸ್ಥನೇ, ಏಳು ಎಂದು ನಿನಗೆ ಹೇಳುತ್ತೇನೆ ಅಂದನು. ಅನ್ನುತ್ತಲೇ ಸತ್ತಿದವನು ಎದ್ದು ಕೂತುಕೊಂಡು ಮಾತನಾಡುವುದಕ್ಕೆ ತೊಡಗಿದನು. ಯೇಸು ಅವನನ್ನು ಅವನ ತಾಯಿಗೆ ಕೊಟ್ಟರು ಎಂಬುದಾಗಿ. ಹಾಲೆಲೂಯ. ನೋಡಿರಿ, ಸತ್ತು ಹೋಗಿದ್ದ ಯವನಸ್ಥನು ಅವನ ತಾಯಿಗೆ ಅವನು ಒಬ್ಬನೇ ಮಗನಾಗಿದ್ದನು. ತಾಯಿ ಕೂಡ ಗಂಡ ಸತ್ತವನಾಗಿ ಅವಳು ಒಂದು ವಿಧವೆಯಾಗಿದ್ದಳು. ಸತ್ತು ಹೋಗಿರುವ ತನ್ನ ಯವನಸ್ಥ ಮಗನನ್ನು ಅವಳು ಕಳೆದುಕೊಂಡು ಅಳುತ್ತಾ ಊರಿನ ಬಾಗಿಲಿನ ಹತ್ತಿರ ಬರುವಾಗ, ಸಮಾಧಿಯ ಬಳಿಗೆ ಹೋಗುತ್ತಾ ಇರುವಾಗ ಯೇಸು ಸ್ವಾಮಿ ಅಲ್ಲಿ ಹೋದರು. ಆ ಪಟ್ಟಣವನ್ನು ಪ್ರವೇಶಿಸಿದರು. ಹಲ್ಲೆಲೂಯ. ಸರಿಯಾದ ವೇಳೆಯಲ್ಲಿ ಯೇಸು ಸ್ವಾಮಿ ಅಲ್ಲಿಗೆ ಬಂದರು. ಆ ಯವನಸ್ಥನನ ಚಟ್ಟವನ್ನು ಮುಟ್ಟುತ್ತಲೇ ಯವನಸ್ಥನೇ ಎದ್ದೇಳು ಎಂಬುದಾಗಿ ಹೇಳಿದರು. ಹಲ್ಲೆಲೂಯ. ಆತನ ಮಾತನ್ನು ಕೇಳಿ ಸತ್ತು ಹೋದವನು ಎದ್ದು ಬಂದನು. ಸಮಾಧಿಗೆ ಹೋಗುತ್ತಾ ಇದ್ದವನು ಮನೆಗೆ ಹೋದನು. ಹಾಲೆಲೂಯ.
God can change everything upside down. ಈ ಆರಂಭದಲ್ಲಿ, ಹಲ್ಲೆಲೂಯ, ಈ ವರ್ಷದಲ್ಲಿ ದೇವರು ಸತ್ತ ಕಾರ್ಯಗಳನ್ನು ಕೂಡ ಎಬ್ಬಿಸುತ್ತಾರೆ ನಿಮಗಾಗಿ. ನೀವು ದೇವರಿಗೆ, ದೇವರ ಮಕ್ಕಳಾಗಿ ದೇವರಿಗೆ ಭಯಪಡುವಾಗ, ದೇವರನ್ನೇ ನಂಬುತ್ತಾ ಇರುವಾಗ, ನೋಡಿ, ನೀವು ಈ ತಾಯಿ ಕೇಳಲಿಲ್ಲ, ಪ್ರಾರ್ಥನೆ ಮಾಡಲಿಲ್ಲ, ಏನು ಮಾಡಲಿಲ್ಲ. She was just coming out of the ಆ ಸಿಟಿಯಿಂದ ಅವಳು ಹೊರಗಡೆ ಬರುತ್ತಾ ಇರುವುದನ್ನು ಕನಿಕರದಿಂದ ದೇವರು ಸ್ವಾಮಿ ನೋಡು ಕನಿಕರ ಪಡುತ್ತಾ ಇದ್ದಾರೆ. ಇವತ್ತು ನಿಮ್ಮನ್ನು ನೋಡಿ ಕನಿಕರ ಪಡುವುದು ದೇವರಿಗೆ ದೊಡ್ಡ ಮಾತಲ್ಲ. ಹಲ್ಲೆಲೂಯ. ದೇವರು ಪಶ್ಚಾತ್ತಾಪ ಮಾಡುವುದಿಲ್ಲ, ಮುಖ ದಾಕ್ಷಿಣ್ಯ ಮಾಡುವುದಿಲ್ಲ. ನಿಮ್ಮ ಕಣ್ಣೀರು ನಿಮ್ಮನ್ನು ನೋಡಿ ಕನಿಕರ ಪಡುತ್ತಾ ಇದ್ದಾರೆ, ನಿಮ್ಮ ದುರವಸ್ಥೆ ನೋಡಿ ಕನಿಕರ ಪಡುತ್ತಾ ಇದ್ದಾರೆ, ನಿಮ್ಮನ್ನು ಮುಟ್ಟುತ್ತಾ ಇದ್ದಾರೆ, ನಿಮ್ಮ ಪರಿಸ್ಥಿತಿಯನ್ನು ಮುಟ್ಟುತ್ತಾ ಇದ್ದಾರೆ, ನಿಮ್ಮ ಮಕ್ಕಳನ್ನು ಮುಟ್ಟುತ್ತಾ ಇದ್ದಾರೆ, ನಿಮ್ಮ ಸತ್ತು ಹೋಗಿರೋ ಪರಿಸ್ಥಿತಿಗಳನ್ನು ದೇವರು ಎಬ್ಬಿಸುತ್ತಾ ಇದ್ದಾರೆ. ಹಲ್ಲೆಲೂಯ. ಆತನ ಪುನರುತ್ಥಾನದ ಶಕ್ತಿ ಇವತ್ತು ನಿಮ್ಮ ಮನೆ ಒಳಗಡೆ ಪ್ರವೇಶ ಮಾಡಲಿ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಓ thank you. ಆ ಮಗುವನ್ನು ತಾಯಿಗೆ ಹಾಲೆಲೂಯ ಯೇಸು ಸ್ವಾಮಿ ವಾಪಸ್ ಕೊಟ್ಟರು. ಕಳೆದುಕೊಂಡ ಮಗ, ಸತ್ತು ಹೋದ ಮಗ. ಓ hallelujah, thank you Holy Spirit. ಸಮಾಧಿ ಮಾಡಬೇಕಾಗಿದ್ದವನು ಜೀವಂತವಾಗಿ, ಜೀವಂತವಾಗಿ. ಎಸ್ ಲಾರ್ಡ್, ಹಾಲೆಲೂಯ. ಸ್ವಾಮಿಯ ಸಮಯ, ಸ್ವಾಮಿಯ ಸಮಯ ಇನ್ನೂ ಮುಗುದಿಲ್ಲ. The time is not over. Hallelujah. ಯೇಸು ಸ್ವಾಮಿ ಸರಿಯಾದ ವೇಳೆಗೆ ಆ ಊರ ಬಾಗಿಲನ್ನು ಪ್ರವೇಶ ಮಾಡಿದರು. Hallelujah, thank you Lord. ದೇವರು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡುತ್ತಾ ಇದ್ದಾರೆ. ನಿಮ್ಮ ಮನೆ, ನಿಮ್ಮ ಕುಟುಂಬ, ನಿಮ್ಮ ವ್ಯಾಪಾರ, ನಿಮ್ಮ ಸೇವೆ, ಓ ನಿನ್ನ ಜೀವನದಲ್ಲಿ ದೇವರ ಪ್ರವೇಶ ಮಾಡುವಾಗಲೇ He will touch you, He will heal you. Hallelujah, thank you Lord. He will revive you. ನಿನ್ನನ್ನು ಉಜ್ಜೀವಿಸಗೊಳಿಸುತ್ತಾರೆ, ನಿನ್ನನ್ನು ಮುಟ್ಟುತ್ತಾರೆ. ಹಲ್ಲೆಲೂಯ. ಅವರು ಮುಟ್ಟುವಾಗಲೇ ಹಲ್ಲೆಲೂಯ ಬಿಡುಗಡೆ, ಅವರ ಮಾತಿನಿಂದ ಬಿಡುಗಡೆ. ಯವನಸ್ಥನೇ ಎದ್ದೇಳು, ಯವನಸ್ಥನೇ, ಯವನಸ್ಥಳೇ ಎದ್ದೇಳು, ಮಗನೇ ಎದ್ದೇಳು, ಮಗನೇ ಎದ್ದೇಳು. Yes, he speaking to each one of you. ದೇವರು ಪ್ರತಿಯೊಬ್ಬೊಬ್ಬರ ಸಂಗಡ ಮಾತನಾಡುತ್ತಾ ಇದ್ದಾರೆ. ಎದ್ದೇಳು, ಎದ್ದೇಳು, ಎದ್ದೇಳು. ಹಲ್ಲೆಲೂಯ, ಹಲ್ಲೆಲೂಯ. ಸತ್ತು ಹೋಗಿರುವ ಕಾರ್ಯಗಳು, ಮುಗಿದು ಹೋಗಿರುವ ಕಾರ್ಯಗಳು, ದಫನಾದ ಹಲ್ಲೆಲೂಯ ಸಮಾಧಿಯಾಗಿರುವ ಕಾರ್ಯಗಳು, ಎಸ್, ಮುಚ್ಚಲ್ಪಟ್ಟವುಗಳು ತೆರೆಯಲ್ಪಡಲಿ ಈಗಲೇ ಏಸು ಕ್ರಿಸ್ತನ ನಾಮದಲ್ಲಿ. ಅದು ಸಮಾಧಿಯೇ ಇರ್ಬೋದು, ಅದು ತೆರೆಯಲ್ಪಡಲಿ. Yes, let it be open right now Lord. ಅಪ್ಪ, ಯಾರು ಯಾರು ಇಂಥ ಪರಿಸ್ಥಿತಿಯಲ್ಲಿ ಇದ್ದಾರೋ, ಅಳುತ್ತಾ ಇದ್ದಾರೋ, ಎಲ್ಲವನ್ನ ಕಳೆದುಕೊಂಡಿದ್ದಾರೋ, ಇದ್ದ ಒಂದೇ ಮಗ, ಇದ್ದ ಒಂದೇ ಮಗಳು, ಇದ್ದ ಒಂದೇ ನಂಬಿಕೆ, ಇದ್ದ ಒಂದೇ ಕೆಲಸ, ಇದ್ದ ಒಂದೇ ಮನೆ, ಒಂದೇ ವಾಹನ, ಒಂದೇ ಜಮೀನನ್ನು ಕಳಕೊಂಡು ಯಾರ್ಯಾರು ದುಃಖದಲ್ಲಿ ಮುಳುಗಿದ್ದಾರೋ ಅವರ ಜೀವನದಲ್ಲಿ ಒಂದು ತಿರುವು, ಒಂದು ಬದಲಾವಣೆ, ಒಂದು ಆಶೀರ್ವಾದ, ಒಂದು ಅದ್ಭುತ ಕಾರ್ಯ. Yes Lord, revive them. ಅವರನ್ನು ಉಜ್ಜೀವಿಸು ದೇವರೇ, ಜೀವ ಕೊಡು. ಸತ್ತದನ್ನು ಬದುಕಿಸುವ ದೇವರು ನೀನೊಬ್ಬನೇ ಅಪ್ಪ.
ಯಾವ ಕಾನೂನು, ಯಾವ ಮನುಷ್ಯರು, ಹಣ ಮಾಡಲಿಕ್ಕೆ ಸಾಧ್ಯವಿಲ್ಲ. ನೀನೊಬ್ಬನೇ ಸತ್ತು ಹೋಗಿರುವುದನ್ನು ಬದುಕಿಸುವ ದೇವರು ಈಗ ಬದುಕಿಸುವುದಕ್ಕಾಗಿ ಸ್ತೋತ್ರ. ಎಸ್ ಲಾರ್ಡ್, ಹಾಲೆಲೂಯ. ದೇವರ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಹಾಲೆಲೂಯ. ಓ ಹಾಲೆಲೂಯ. ಧೈರ್ಯವಾಗಿರೋಣ ಪ್ರಿಯ ಸ್ನೇಹಿತರೆ. ದೇವರು ಹಾಲೆಲೂಯ ಸತ್ತು ಹೋದರೂ ಕೂಡ ತನ್ನ ಎಬ್ಬಿಸುವ ದೇವರಾಗಿದ್ದಾರೆ. ದೇವರಿಗೆ ಅಸಾಧ್ಯ ಒಂದೂ ಇಲ್ಲ. ಸರಿಯಾದ ವೇಳೆಯಲ್ಲಿ ಬಂದು ದೇವರು ನಿಮಗಾಗಿ ಸರಿಯಾದ ಕಾರ್ಯವನ್ನು ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.